ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ಮಾದೇವ ತಂಡಕ್ಕೆ ಥ್ಯಾಂಕ್ ಯು ನನ್ನ ಈ ಒಂದು ಕಾರ್ಯಕ್ರಮ ಕರೆದಿದ್ದಕ್ಕೆ ಸ್ಪೆಷಲಿ ವಿನೋದ್ಗೆ ವಿನೋದ್ ನಂದು ಜರ್ನಿ ಆಲ್ಮೋಸ್ಟ್ ನವಗ್ರಹದಿಂದ ಶುರುವಾಯಿತು ಎಲ್ಲ ನಮ್ಮ ತಂದೆ ಅವರ ತಂದೆ ಒಟ್ಟೊಟ್ಟಿಗೆ ಸಿನಿಮಾಗಳು ಮಾಡ್ತಾ ಇದ್ರು ಎಲ್ಲೂ ನಾವು ಅಫಿಷಿಯಲ್ ಆಗಿ ಅಥವಾ ಭೇಟಿ ಮಾಡಿದ್ದು ನೆನಪಿರಲಿಲ್ಲ ಬಟ್ ಅದೊಂದು ಸಿನಿಮಾ ನಮ್ಮನ್ನೆಲ್ಲ ಒಂದು ಒಟ್ಟಿಗೆನೆ ಸೇರೋ ತರ ಮಾಡ್ತು ಸೊ ಅಲ್ಲಿಂದ ನಂದು ವಿನೋದದು ಒಂದು ಬಾಂಡಿಂಗ್ ಇದೆ ಎಸ್ಪೆಷಲಿ ಆ ಸಿನಿಮಾದಲ್ಲಿ ನಾವು ಅಷ್ಟು ಏಳು ಜನ ಇದ್ರು ನಾನು ವಿನೋದ ಸಕ್ಕ ಜಾಸ್ತಿ ಒಟ್ಟಿಗೆನೆ ಇರ್ತಾ ಇದ್ದಿದ್ದು ಸೊ ಅಲ್ಲಿಂದ ಒಂದು ಬಾಂಡಿಂಗು ಆ ಜರ್ನಿ ಆ ಸ್ಟ್ರಗಲ್ಲು ಆ ಲೈಫ್ನ ಏರಿತಗಳನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ ಇವ್ರದೊಂದು ಸಿನಿಮಾ ಬಂದಿದ್ದು ಫೈಟರ್ ಅಂತ ಸೊ ರಿಯಲ್ ಲೈಫ್ ಫೈಟರ್ ವಿನೋದ್ ಇವತ್ತು ಇವತ್ತು ಮಹಾದೇವ ನೋಡ್ತಿದ್ರೆ ನನಗೆ ಓವರ್ ಆಲ್ ಆ ಪ್ರೆಸೆಂಟೇಷನ್ ಆಗಿರ್ಬೋದು ಅವ್ರ ಲುಕ್ ಆಗಿರ್ಬೋದು ಫಸ್ಟ್ ಅಟ್ರಾಕ್ಟ್ ಆಗಿದೆ ನನಗೆ ವಿನೋದ್ ಲುಕ್ ಆ ಬಿಯರ್ಡ್ ಅಂಡ್ ಆ ಟೋನ್ ಅದೆಲ್ಲ ಅದ್ಕೊಂಡು ಅದಕ್ಕೊಂದು ಚಿಕ್ಕ ಇನ್ಸಿಡೆಂಟ್ ಆಗ್ತಾ ಬರುತ್ತೆ ನನಗೆ ನಾನು ರಾಬರ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡು ಹತ್ರ ಹೋಗ್ತೀನಿ ಅದೊಂದು ತುಂಬಾ ಇಂಪಾರ್ಟೆಂಟ್ ಪಾತ್ರ ಮಾಡಬೇಕು ಅಂತ ಅಲ್ಲಿವರೆಗೂ ವಿನೋದ್ ಯಾವಾಗ ಕ್ಲೀನ್ ಶೇವು ಬಿರೇನಿಸೇ ಈ ತರದೇ ಪಾತ್ರ ಮಾಡ್ತಾ ಇದ್ದಿದ್ದು ಬ್ರದರ್ ನನಗೆ ನೀವು ಬಿಯರ್ಡ್ ಬಿಡಬೇಕು ಅಂತ ಆಸೆ ಈ ಲುಕ್ ಒಂದು ಬಿ ಅಲ್ಲಿ ಇದ್ರೆ ಚೆನ್ನಾಗಿರುತ್ತೆ ಏ ಇಲ್ಲ ಬ್ರದರ್ ನಾನು ಬಿ ಎರ್ ಅಲ್ಲಿ ಚೆನ್ನಾಗೇ ಕಾಣಿಸಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಬೇಡ ನಾನು ಹೇಳ್ತೀನಿ ಕೇಳಿ ನಿಮ್ಗೆ ಅಂದ್ರು ಇಲ್ಲ ಬ್ರದರ್ ಒಂದ್ಸತಿ ನೀವು ಟ್ರೈ ಮಾಡಿ ಇಲ್ಲ ಇಲ್ಲ ಬ್ರದರ್ ನನ್ನ ಮಾತು ಕೇಳಿ ಅಂತ ಅದೇನ್ ನನ್ನ ಅದೃಷ್ಟನೋ ಅವರ ಅದೃಷ್ಟನೋ ಆ ಟೈಮಲ್ಲಿ ಅವ್ರು ಬಂದು ಇಂಚುರಿ ಒಂದು ಸಿನ್ಮಾದಲ್ಲಿ ಸ್ಟಂಟ್ ಮಾಡ್ಬೇಕಾದ್ರೆ ಕಾಲ್ ಇಂಜುರಿ ಆಗ್ಬಿಡತ್ತೆ ಎರಡು ತಿಂಗಳು ರೆಸ್ಟ್ ಬರುತ್ತೆ ಅಲ್ಲಿ ಹೇಳ್ತೀನಿ ಈ ಎರಡು ತಿಂಗಳು ಗ್ಯಾಪ್ ಇದೆಯಲ್ಲ ಸುಮ್ಮನೆ ದಾಡಿ ಬಿಡಿ ಬ್ರದರ್ ನಿಮ್ಗೆ ಶೂಟಿಂಗ್ ಇಲ್ಲ ಏನಿಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಅಂತ ಅವತ್ತು ಅವ್ರು ಆಯ್ತು ಅಂತಂದಿದ್ದು ಇವಾಗ ಅವ್ರು ಶೇವ್ ಮಾಡಕ್ ಅವ್ರಿಗೆ ಆಗಲ್ಲ ಅಷ್ಟು ಚೆನ್ನಾಗಿ ಕಾಣಸಕ್ ಶುರು ಆಗ್ಬಿಟ್ಟಿದ್ದಾರೆ ಸೊ ಅಂದ್ರೆ ಆತರದೊಂದು ಮನೋಭಾವ ಅವ್ರದ್ದು ತುಂಬಾ ತುಂಬಾ ಕೆಲ್ಸಕ್ಕೆ ಅಂದ್ರೆ ತುಂಬಾ ಆನೆಸ್ಟ್ ಆಗಿ ಇರುವಂತ ವ್ಯಕ್ತಿ ನಾನ್ ತರ ತುಂಬಾ ಡೆಡಿಕೇಟೆಡ್ ತುಂಬಾ ಹಾರ್ಡ್ ವರ್ಕಿಂಗ್ ಸೊ ಅದು ಬರೀ ಸಿನಿಮಾ ಅಂತಾನೆ ಔಟ್ ಆಫ್ ದಿ ಸಿನ್ಮಾ ಕೂಡ ನಾವು ಸಿನಿಮಾ ಒಳ್ಳೇದಾಗ್ಬೇಕು ಅನ್ನೋದಕ್ಕೋಸ್ಕರ ಏನ್ ಬೇಕಾದ್ರೂ ಎಫರ್ಟ್ ಹಾಕಿ ಮಾಡ್ತಾರೆ ಒಂದು ಸಿನಿಮಾ ಪಬ್ಲಿಸಿಟಿ ಆಗಿರ್ಬೋದು ಆ ಪ್ರೊಡ್ಯೂಸರ್ ಗೆ ಏನೋ ಹೆಲ್ಪ್ ಆಗ್ಬೇಕು ಅನ್ನೋದಾಗಿರ್ಬೋದು ಪ್ರತಿಯೊಂದು ಮಾಡ್ತಾನೆ ಸೊ ಈ ಮಾದೇವ ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂಡ್ ಈ ಜಾನರೇ ತುಂಬಾ ಕಷ್ಟ ಏಟೀಸ್ ಸೆವೆಂಟೀಸ್ ಎಲ್ಲ ಮಾಡೋದು ನಾನು ಇವಾಗ ಬಂದಿದ್ದೀನಿ ಅದನ್ನು ಸೊ ತುಂಬಾ ಕಷ್ಟ ಯಾಕಂದ್ರೆ ತುಂಬಾ ಹೋಮ್ ವರ್ಕ್ ತುಂಬಾ ಡೀಟೇಲಿಂಗು ರಿಸರ್ಚ್ ಆ ತರದಿರುತ್ತೆ ಸೋ ಸೊ ಆಲ್ ಕ್ರೆಡಿಟ್ ನವೀನ್ ನೆಂಡ್ ಅವ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಕೊಡಕ್ ಇಷ್ಟ ಪಡ್ತೀನಿ ನಾನು ಅದ್ಭುತವಾಗಿ ಅದನ್ನ ತೆರೆ ಮೇಲೆ ತಗೊಂಡ್ಬಂದಿದ್ದಾರೆ ನೋಡಿದ್ರೆ ಯಾರಾಗ್ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ ಸೊ ಅರ್ಧ ಆ ಸ್ಟ್ರೆಂತ್ ಈ ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇದೆ ತುಂಬಾ ಇಂಟೆನ್ಸ್ ಒಂದ್ ಕತೆ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ ಅಂಡ್ ಎಲ್ಲೋ ಅಗೇನ್ ಈಗ ನಮ್ ಸಿನಿಮಾ ಮೇಲೆ ನಮಗೂ ಒಂದು ನಮ್ಮ ಮಣ್ಣಿನ ಕತೆಗಳನ್ನ ಜನ ರಿಸೀವ್ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ಅನಿಸ್ತಾ ಇದೆ ಇದು ಏನೋ ಆ ತರದೇ ಒಂದು ಫ್ಲೇವರ್ ಇದೆ ಆ ತರದೇ ಒಂದು ಬ್ಯಾಕ್ ಡ್ರಾಪ್ ಅಂತ ಅನಿಸ್ತಾ ಇರೋದಕ್ಕೋಸ್ಕರ ಒಂದ್ ಮೋರ್ ನಮ್ಮ ಕನ್ನಡ ಸಿನಿಮಾ ನಮ್ಮ ಕನ್ನಡದ ಒಂದು ಕತೆ ಬರುತ್ತೆ ಅನ್ನೋದು ಒಂದು ಬಹಳ ಖುಷಿ ಇದೆ ಸೊ ಗುಡ್ ಲಕ್ ಟು ನವೀನ್ ಸರ್ ಅಂಡ್ ಇಡೀ ಟೀಮ್ ಈ ಸಿನಿಮಾದಲ್ಲಿ ಅರ್ಧ ನೀವು ಗೆದ್ದಿರೋದೇ ಕ್ಯಾಸ್ಟಿಂಗ್ ಅಲ್ಲಿ ಯಾವತ್ತು ನಾನು ಅದೇ ನಂಬ್ತೀವಿ ಒಬ್ಬ ಡೈರೆಕ್ಟರ್ ಆಗಿ ಇವತ್ತು ಕಾಟ ಹೆಸರು ಬರ್ತಾ ಇದೆ ಕೆಲಸ ಅರ್ಧ ಇದೆ ನನ್ನ ಆಕ್ಟರ್ಸ್ ಅರ್ಧ ಅದನ್ನ ದಾಟಿಸ್ಬಿಟ್ಟಿರ್ತಾರೆ ಸೊ ಶ್ರುತಿ ಮೇಡಮ್ ಆಗಿರ್ಬೋದು ಶ್ರುತಿ ಮೇಡಮ್ ಅವ್ರು ಜಸ್ಟ್ ಹೇಳ್ತಾ ಇದ್ರು ನನ್ನನ್ನು ಆಯ್ಕೆ ಮಾಡ್ಕೊಂಡ್ರು ನಿರ್ದೇಶಕರು ಅಂತ ನಾನು ಇನ್ಕ್ಲೂಡಿಂಗ್ ನವೀನ್ ಅವ್ರ ಪರವಾಗಿ ಹೇಳ್ತೀನಿ ನೀವು ನಮ್ಗಳ ಸಿನಿಮಾಗಳ ಒಪ್ಕೊಳ್ಳೋದು ನಮ್ಮ ಅದೃಷ್ಟ ಅದು ನೀವು ಮಾಡಿರೋ ಸಕ್ಸಸ್ ನೋಡಿದಿರೋ ಸಕ್ಸಸ್ ಅದೆಲ್ಲ ನಮ್ಗೆ ಏನು ಇಲ್ಲ ನೀವುಗಳು ಈ ಸ್ಕ್ರಿಪ್ಟ್ ವ್ಯಾಲ್ಯೂ ಇದೆ ಈ ಸ್ಕ್ರಿಪ್ಟ್ಗೆ ಒಪ್ಕೋತಿದೀರಾ ಅಂತಂದ್ರೆ ಕನ್ನಡದಲ್ಲಿ ತುಂಬಾ ಕಮ್ಮಿ ಈ ತರದ ಒಂದು ಅದ್ಭುತ ನಟರಗಳು ಸಿಗೋದು